ನಮಸ್ಕಾರ ರೀ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ರೀ ಹಾಗಲಕಾಯಿ ಎಣ್ಣೆಗಾಯಿ ಮಾಡೋದು ಹೆಂಗತ್ತ ನಿಮಗೆ ತೋರಿಸ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ಉತ್ತರ ಕನ್ನಡ ಭಾಗದಾಗ ಯಾವ ರೀತಿ ಮಾಡ್ತಾರಂತ ನಿಮಗೆ ತೋರಿಸ್ತೀವತ್ತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಹೊಸದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಇದನ್ನು ಪ್ರೆಸ್ ಮಾಡಿರಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣಂತ.
ನೋಡಿ ಸ್ನೇಹಿತರೆ, ಇವತ್ತಿನ ದಿವಸ ಹಾಗಲಕಾಯಿ ಎಣ್ಣೆಗಾಯಿ ಮಾಡೋ ಸಲುವಾಗಿ ಒಂದು ಸುಮಾರು 4ರಿಂದ 5 ಹಾಗಲಕಾಯಿಗಳನ್ನು ತೆಗೆದುಕೊಂಡಿರ್ತೇನೆ. ಅವುಗಳನ್ನು ಸ್ವಚ್ಛವಾಗಿ 2-3 ಸಲ ತೊಳೆದು ಒಣ ಬಟ್ಟೆಯಿಂದ ಒರೆಸಿ ಈ ರೀತಿ ಒಂದು ಸೈಡ್ ಸೀಳಿರ್ತೇನೆ, ಒಂದು ಸೈಡ ಪೂರ ಬಿಟ್ಟಿರ್ತೇನೆ. ಇದರಲ್ಲಿ ಬೀಜಗಳು ಇರ್ತವೆ, ಆ ಬೀಜಗಳನ್ನು ತೆಗೆಯಬಾರದು. ಆ ಬೀಜಗಳಲ್ಲಿಯೂ ಕೂಡ ವಿಟಮಿನ್ ಇರ್ತದೆ, ಅದು ಆರೋಗ್ಯಕ್ಕೆ ಉತ್ತಮವಾಗಿರ್ತದೆ. ಆದ್ದರಿಂದ ಈ ರೀತಿಯಾಗಿ ಒಂದು ಸೈಡ್ ಹೋಳಿ ಅವುಗಳನ್ನು ಇಟ್ಟಿರ್ತೇನೆ. ನೋಡಿ ಸ್ನೇಹಿತರೆ, ಈಗ ಹಾಗಲಕಾಯಿ ಎಣ್ಣೆಗಾಯಿ ಮಾಡಲು ಗ್ರೇವಿ ಮಾಡಿಕೊಳ್ಳುತ್ತಿದ್ದೇನೆ. ಸ್ವಲ್ಪ 2 ಟೀ ಸ್ಪೂನ್ದಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಜೀರಿಗೆ ಸ್ವಲ್ಪ 1 ಟೀ ಸ್ಪೂನ್ದಷ್ಟು ಜೀರಿಗೆ, ಕಡಲೆಬೇಳೆ 1-2 ಟೀ ಸ್ಪೂನ್ದಷ್ಟು, ಸ್ವಲ್ಪ ಕೈಯಾಡಿಸ್ತಾ ಇರ್ತೇನೆ. ಉದ್ದಿನಬೇಳೆ 2 ಟೀ ಸ್ಪೂನು. ನೋಡಿ, ಚೆನ್ನಾಗಿ ಕೈಯಾಡಿಸ್ಬೇಕು, ಅವು ಹೊತ್ತಬಾರ್ದು. ದಾಲ್ಚಿನ್ನಿ 1-2 ಚಕ್ಕಿ, ಆಮೇಲೆ ಲವಂಗ 2ರಿಂದ 3, ಕರಿಮೆಣಸು ಮೆಣಸುಕಾಳು 1 2 4 5 ಅವು ಕೂಡ ಹಾಕಿರ್ತೇನೆ. ಈಗ ಹಸಿ ಶುಂಠಿ 1 ಇಂಚಿನಷ್ಟು ಪೀಸ್ ಮಾಡಿಕೊಂಡು ಹಾಕಿರ್ತೇನೆ. ಅವೆಲ್ಲ ಚೆನ್ನಾಗಿ ಚೆನ್ನಾಗಿ ಕಾಯಬೇಕು, ಹೊತ್ತಬಾರ್ದು. ಬೆಳ್ಳುಳ್ಳಿ 1 ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ಸ್ವಚ್ಛಾಗಿ ಸಿಪ್ಪಿ ತೆಗೆದು ಇಟ್ಟಿರ್ತೇನೆ. ಕರಿಬೇವು ಸೊಪ್ಪು ಒಂದು 8-10 ಎಸಳು ಹಾಕುತ್ತೇನೆ. ಈಗ ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿದ್ದೇನೆ, ಅದನ್ನು ಕೂಡ 1ರಿಂದ 1 ಉಳ್ಳಿಗಡ್ಡೆ ಹಾಕಿರ್ತೇನೆ. ಇದೆಲ್ಲವೂ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಕೊಬ್ಬರಿ ಸ್ವಲ್ಪ ಸಣ್ಣಾಗಿ ಹೋಳಿರ್ತೇನೆ, ಅದನ್ನು ಕೂಡ ಗ್ರೇವಿ ಮಾಡಿಕೊಳ್ಳಲು ಹಾಕಿರ್ತೇನೆ. ನೋಡ್ರಿ, ಇದು ಹಾಗಲಕಾಯಿ ದೇಹಕ್ಕೆ ಭಾಳ ಒಳ್ಳೆಯದು. ಯಾವಾಗಲಾದ್ರೂ ವರ್ಷಕ್ಕೊಂದಾದರೂ ಕೂಡ ಹಾಗಲಕಾಯಿ ನಾವು ತಿಂತಾ ಇರಬೇಕು. ಈಗ ಟೊಮೆಟೊ ಹೆಚ್ಚಿಟ್ಟಿದ್ದೇನೆ, ಹಣ್ಣು ಟೊಮೆಟೊ ಒಂದು ಹಾಕಿರ್ತೇನೆ. ಹಾಗಲಕಾಯಿ ಯಾವಾಗ ತಿಂತಾ ಇದ್ದರೆ ನಮ್ಮ ಶರೀರದಲ್ಲಿ ಗೊಜ್ಜು ಕಡಿಮೆ ಆಗುತ್ತದೆ. ಮತ್ತು ಶುಗರ್ ಇದ್ದವರಿಗೆ ಕೂಡ ಹಾಗಲಕಾಯಿ ಬಹಳ ಮಹತ್ವದ್ದು, ಶುಗರ್ ಕಂಟ್ರೋಲ್ ಮಾಡ್ತದೆ. ಆದ್ದರಿಂದ ನಾವು ಯಾವಾಗಲೂ ಸ್ವಲ್ಪ ಹಾಗಲಕಾಯಿ ತಿನ್ಬೋದು. ಹಾಗೆ ತಿಂದರೂ ಹಾಗಲಕಾಯಿ ಒಳ್ಳೆಯದು ಭಾಳ. ಸ್ವಲ್ಪ ಹಿಂಗೆ ಹಾಕ್ತೇನೆ. ಮತ್ತು ನಮ್ಮ ದೇಹಕ್ಕೆ ಹಾಗಲಕಾಯಿ ಸಿಹಿ ಕಹಿ ಎರಡೂ ಬೇಕು. ಎರಡೂ ಇದ್ದರೆ ನಮ್ಮ ದೇಹದ ಇದು ಕಂಟ್ರೋಲ್ನಲ್ಲಿರುತ್ತದೆ. ಆದ್ದರಿಂದ ನಾವು ಯಾವಾಗಲಾದರೂ ಒಂದು ಸಲ ಆದರೂ, ವರ್ಷಕ್ಕೆ ಒಂದು ಸಲ ಆದರೂ ಹಾಗಲಕಾಯಿಯನ್ನು ತಿನ್ನಬೇಕು, ಕಹಿ ತಿನ್ನಬೇಕು. ಅಂದರೆ ಇದಕ್ಕೆ ಶುಗರ್ದವ್ರಿಗೆ ಹಾಗಲಕಾಯಿ ಬಹಳ ಮಹತ್ವದ್ದಾಗಿದೆ. ಇದರಿಂದ ಎಷ್ಟೋ ಪರ್ಸೆಂಟ್ ಶುಗರ್ ಕಡಿಮೆ ಆಗುತ್ತದೆ. ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕಿರ್ತೇನೆ. ನಮ್ಮ ನಾಲಿಗೆಗೆ ಕೂಡ ಇದು ದೇಹಕ್ಕೂ ಮತ್ತು ನಾಲಿಗೆಗೂ ಒಳ್ಳೆಯದಾಗಿರ್ತದೆ. ನೋಡಿರಿ, ಈಗ ಹುರಿದ ಶೇಂಗಾ ಒಂದಿಷ್ಟು ಸ್ವಲ್ಪ ಹಾಕ್ತೀನಿ, ಅದು ಕೂಡ ಇದರಲ್ಲಿ ಇದಾಗಿದೆ. ಆಮೇಲೆ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ ಏನ್ರಿ. ಮತ್ತು ನಮ್ಮ ದೇಹಕ್ಕೆ ಇದು ಯಾವಾಗಲೂ ಬಹಳ ಮಹತ್ವದ್ದಿದೆ. ಹಿಂದಿನ ಮೊದಲಿನ ಹಿರಿಯರು ಹೇಳ್ತಿದ್ರು, ನಾವು ಹಾಗಲಕಾಯಿ ತಿನ್ನಲಿಕ್ಕೆ ನಮ್ಮ ಹೊಟ್ಟೆಯ ಕರಳ ಒಂದು ಉಪವಾಸ ಇರ್ತದೆ ಅಂತ ಸಾಮಾನ್ಯವಾಗಿ ಜನರು ಮಾತಾಡ್ತಿದ್ರು ಹಿರಿಯರು. ಆ ಪ್ರಕಾರ ನಾವು ನಮ್ಮ ದೇಹಕ್ಕೆ ಒಳ್ಳೇದಾಗಬೇಕಂದ್ರೆ ಹಾಗಲಕಾಯಿ ಯಾವಾಗಲೂ ತಿನ್ನಬೇಕು. ನೋಡಿ ವೀಕ್ಷಕರೇ, ಇದು ನಮ್ಮ ಮನೆಯಲ್ಲಿ ತಯಾರು ಮಾಡಿದ ಮಸಾಲೆ ಖಾರು. ಈ ನಮ್ಮ ಉತ್ತರ ಕನ್ನಡದಲ್ಲಿ ಹೆಚ್ಚಾಗಿ ಜನ ಮನೆಯಲ್ಲಿ ಮಸಾಲೆ ಖಾರ ತಯಾರು ಮಾಡ್ತಾರೆ. ಆ ಮಸಾಲೆ ಖಾರನ್ನು ಸ್ವಲ್ಪ ಹಾಕ್ತೀನಿ. ಸ್ವಲ್ಪ ಉಪ್ಪು ಕೂಡ ಇದರಲ್ಲಿ ಹಾಕಿರ್ತೇನೆ. 1 ಟೀ ಸ್ಪೂನ್ 2 ಟೀ ಸ್ಪೂನ್ ಉಪ್ಪು ಹಾಕಿರ್ತೇನೆ. ನೋಡ್ರಿ, ಈಗ ಚೆನ್ನಾಗಿ ಕೆಂಪಾಗಿದೆ, ಫ್ರೈ ಆಗಿದೆ. ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕುತ್ತೇನೆ. ನೋಡಿ ಸ್ನೇಹಿತರೆ, ಈಗ ಹಾಗಲಕಾಯಿ ಕೈ ಹುರಿಯಲು ಒಂದು 4ರಿಂದ 5 ಸ್ಪೂನು ಎಣ್ಣೆ ಹಾಕಿರ್ತೇನೆ. ಎಣ್ಣೆ ಕಾದಿದೆ. ಇದನ್ನು ಈಗ ಎಣ್ಣೆಗೆ ಒಂದು ಒಂದು ಹಾಕಿ ಕೈಯಾಡಿಸ್ತಾ ಇರಬೇಕು. ಇದು ಗೋಲ್ಡನ್ ಕಲರ್ ಆಗುವವರೆಗೆ ನಾವು ಇದರಲ್ಲಿ ಬೇಯಿಸಬೇಕು. ಅಂದಾಗ ಅದು ಒಂಥರ ರುಚಿಯಾಗಿ ಬರ್ತದೆ. ಈಗ ನೋಡಿ, ಚೆನ್ನಾಗಿ ಕಾದಿದೆ ಎಣ್ಣೆ. ನೋಡಿರಿ, ಈಗ ಸಾವಕಾಶಾಗಿ ಅದನ್ನು ಎಣ್ಣೆಯಲ್ಲಿ ಬೇಯಿಸಬೇಕು, ಕರಿಬೇಕು, ಒಂದು ಕಲರ್ ಬರುವವರೆಗೆ ಕರಿಬೇಕು. ನೋಡಿ ವೀಕ್ಷಕರೇ, ಈಗ ಹಾಗಲಕಾಯಿ ಎಣ್ಣೆಯಲ್ಲಿ ಬೇಯ್ತಾ ಇದೆ. ಈ ರೀತಿ ಗೋಲ್ಡನ್ ಕಲರ್ ಆಗಬೇಕು. ನಾವು ಎಷ್ಟು ಹಾಗಲಕಾಯಿ ಎಣ್ಣೆಯಲ್ಲಿ ಬೇಯಿಸುತ್ತೇವೆ ಅಷ್ಟರ ಕಹಿ ಪ್ರಮಾಣ ಕಡಿಮೆ ಆಗುತ್ತದೆ. ಆದರೂ ನಾವು ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಕರಿಬೇಕು. ಆಮೇಲೆ ನಾವು ಪ್ರತಿನಿತ್ಯವೂ ಒಂದೊಂದು ವಿಡಿಯೋ ಹಾಕ್ತಾ ಇರ್ತೇವೆ. ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಪ್ರತಿನಿತ್ಯ ಒಂದೊಂದು ರುಚಿಯಾದ ಅಡುಗೆಯೊಂದಿಗೆ ನಾವು ಬರ್ತೀವಿ. ತಮ್ಮ ಸಹಾಯ, ತಮ್ಮ ಸಹಕಾರ ನಮಗಿರಲಿ ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನೋಡಿ ಸ್ನೇಹಿತರೆ, ಹಾಗಲಕಾಯಿ ಈ ರೀತಿ ಗೋಲ್ಡನ್ ಕಲರ್ ಆಗಿದೆ, ಚೆನ್ನಾಗಿ ಕಲರ್ ಬಂದಿದೆ ನೋಡ್ರಿ, ಎಷ್ಟು ಚಂದ ಕಾಣ್ತದೆ. ಇದರಿಂದ ಒಳಗಿನ ಕಹಿ ಪದಾರ್ಥ ಕಹಿಯನ್ನು ಕಡಿಮೆ ಆಗ್ತದೆ. ಈಗ ಗ್ರೇವಿ ಮಾಡ್ಕೊಂಡ್ ಬಂದಿದ್ದೆ ನಾನು ಮಿಕ್ಸರ್ ಹಚ್ಚಿ, ಅದನ್ನು ಇದಕ್ಕೆ ಮಿಶ್ರಣ ಮಾಡ್ತೀನಿ.
ನೋಡಿ, ಈ ಮಾಡಿ ಕೈ ಆಡಿಸ್ತಿರ್ಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀವಿ, ಯಾಕಂದರೆ ಕಹಿ ಭಾಳ ಇರ್ತದಲ್ಲ, ಅದು ಕಹಿ ಕಡಿಮೆ ಆಗೋ ಸಲುವಾಗಿ ಇದಕ್ಕೆ ಒಂದು 10 ಗ್ರಾಮಿನಷ್ಟು ಬೆಲ್ಲವನ್ನು ಉಪಯೋಗ ಮಾಡಿರ್ತೀವಿ ಇದಕ್ಕೆ. ಅದರಿಂದ ಏನಾಕೈತಿ, ಕಹಿ ಪ್ರಮಾಣ ಕಡಿಮೆ ಆಕೈತಿ. ಆಮೇಲೆ ಮಿಕ್ಸರ್ ಜಾರ ನೀವು ಮಾಡಿ ತೊಳೆದ ನೀರು ಅದಕ್ಕೆ ಹಾಕಿವಿ ನೋಡ್ರಿ, ಚೆನ್ನಾಗಿ ಕೈಯಾಡಿಸ್ಬೇಕು. ಇನ್ನು ಬೆಂದಿದ್ದು ಎಷ್ಟು ಇದು ಹಾಕೋದು ಅಷ್ಟು ಚೆನ್ನಾಗಿ ಇದು ಬರ್ತದೆ, ಎಷ್ಟು ಕುದೀತದೆ ಅಷ್ಟೇ. ಇಷ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ರ ಮೇಲೆ ಹಾಕ್ತೀನಿ. ನೋಡ್ರಿ ಯಾವ ರೀತಿ ಇದಾಗ್ತಿದ್ದು, ಅದು ಭಾರಿ ಭಾರಿ ಕಲರ್ ಬರ್ತದೆ ನೋಡ್ರಿ. ಇನ್ನು ಸ್ವಲ್ಪ ಕುದಿಸ್ಬೇಕು ಇದನ್ನು. ಕುದಿಸಿದ ಎಲ್ಲವೂ ರುಚಿ, ಈ ಗ್ರೇವಿ ಮಾಡಿದ್ದಕ್ಕೂ ಮತ್ತು ಹಾಗಲಕಾಯಿದು ಎಲ್ಲ ರುಚಿ ಒಂದೇ ಕೂಡಿ ಮಿಶ್ರಣ ಆಗ್ತದೆ. ಇದ್ರ ಮೇಲೆ ಸ್ವಲ್ಪ ಮುಚ್ಚಿಬಿಡ್ತೇನೆ ಒಂದು 10 ನಿಮಿಷ. ನೋಡಿ ವೀಕ್ಷಕರೇ, ಈಗ ಹಾಗಲಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ನೋಡಿ ಯಾವ ರೀತಿ ಕುದೀತಾ ಇದೆ ನೋಡಿ, ಚೆನ್ನಾಗಿ ಕುದ್ದಿದೆ, ಈಗ ಬೇಂದ್ ಬಂದಿದೆ. ಎಂದ ಗಮ್ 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 ವಾಸನೆ ಬರ್ತಾ ಇದೆ. ಈ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲ ಜೊತೆಗೂ ತಿನ್ಬೋದು ಇದನ್ನು. ಭಾರಿ ಹೆಲ್ತಿ.
ನೋಡಿ ಸ್ನೇಹಿತರೆ, ಹಾಗಲಕಾಯಿ ಎಣ್ಣೆಗಾಯಿ ಸಂಪೂರ್ಣವಾಗಿ ತಯಾರಾಗಿದೆ ಸ್ನೇಹಿತರೆ. ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಇದೇ ರೀತಿ ಮಾಡ್ತಾರೋ ಹಾಗಲಕಾಯಿ ಎಣ್ಣೆಗಾಯಿ. ಇದು ಸ್ನೇಹಿತರೆ, ಜೀವನದಾಗ ದುಃಖ ಸುಖ ಅದು ಯಾವ ರೀತಿ ಬರ್ತಾವೋ ಅದೇ ರೀತಿ ನಮ್ಮ ದೇಹಕ್ಕೆ ಸಿಹಿ ಕಹಿ ಎರಡೂ ಬೇಕು ಸ್ನೇಹಿತರೆ. ಇದು ಹಾಗಲಕಾಯಿ ಇದು ಕಹಿ ಆದರೂ ನಮ್ಮ ಆರೋಗ್ಯಕ್ಕೆ ಸಿಹಿಯಾಗಿ ಇರುತ್ತೆ ಸ್ನೇಹಿತರೆ. ಈಗ ಶುಗರ್ ಇದ್ದವರಿಗೂ ಸಹ ಇದು ಭಾಳ ಆರೋಗ್ಯಕ್ಕೆ ಒಳ್ಳೆಯದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮ್ಯಾಗಡೆ ಅಲಂಕಾರಕವಾಗಿ ಕೊತ್ತಂಬರಿ ಹಾಕಿದ್ದೀವಿ. ನೋಡಿ ಯಾವ ರೀತಿ ಆಗೈತಿ ಈಗ. ನೋಡ್ರಿ, ಈಗ ಪೂರ್ತಿ ಮೆತ್ತಗೆ ಪೂರ್ತಿ ಇದನ್ನ ಬಿಟ್ಟೈತಿ, ಪೂರ್ತಿ ಕುದ್ದೈತಿ ಈಗ. ಹಾಗಲಕಾಯಿ ಎಣ್ಣೆಗಾಯಿ ಬಾಯಾಗ ನೋಡಿದ್ರೆ ಅದನ್ನು ಎಣ್ಣೆಗಾಯಿ ನೋಡಿದ್ರೆ ಬಾಯಾಗ ಇದು ಬರ್ತಾವೆ, ನೀರು ಬರ್ತಾವೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕು, ಒಂದು ಕಮೆಂಟು, ಒಂದು ಶೇರು ಮತ್ತು ಹೊಸದಾಗಿ ನಮ್ಮ ಚಾನಲ್ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಿಮ್ಮ ಸಪೋರ್ಟ್ ತುಂಬ ಅತ್ಯವಶ್ಯಕ ಸ್ನೇಹಿತರೆ. ನಮ್ಮ ತಂದೆಯವರು ಪ್ರತಿನಿತ್ಯ ಒಂದು ಅಡುಗೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀವಿ. ಧನ್ಯವಾದಗಳು.